ಮೈಸೂರಿನಲ್ಲಿ ಬೇಸಿಗೆ ಆರಂಭದಲ್ಲೇ ಹೆಚ್ಚಾದ ಉರಿ ಬಿಸಿಲು. ಮೃಗಾಲಯದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೂ ತಟ್ಟಿದೆ ಬೇಸಿಗೆಯ ಬಿಸಿ. ನೋಡಿ, Mysuru Zoo ಇದೆ ಅಲ್ವಾ, ಅಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಈಗ ಉರಿ ಬಿಸಿಲು ತಟ್ತಾ ಇದೆ. ನಮಗೆ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟು ಬಿಸಿ ಇರುತ್ತೆ. ನೈಟ್ ಆದರೆ ಸೆಕೆ ಶುರುವಾಗುತ್ತೆ. ಪ್ರಾಣಿ ಪಕ್ಷಿಗಳ ಕಥೆ ಏನು? ಈಗ ಅವ್ರಿಗೆ, ಆ ಪ್ರಾಣಿ ಪಕ್ಷಿಗಳಿಗೆ ತಂಪೆರೆಯೋಕ್ಕೆ ಮುಂದಾಗಿದ್ದಾರೆ ಸಿಬ್ಬಂದಿ. ಜೆಟ್ ಸ್ಪ್ರಿಂಕ್ಲರ್ ಮೂಲಕ ವಾತಾವರಣ ತಂಪು ಮಾಡುವಂಥ ಒಂದು ವ್ಯವಸ್ಥೆ. ಹುಲಿ, ಸಿಂಹ, ಕರಡಿ, ಆನೆಗಳ ಮೈ ಮೇಲೆ ನೀರು ಬೀಳುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಬಿಸಿಲಿನಿಂದ ಮೃಗಾಲಯದ ಗಾರ್ಡನ್ ಒಣಗದಂತೆ ನಿಗಾ ಇಟ್ಟಿದ್ದಾರೆ. ಮೃಗಾಲಯ ಆವರಣದ ಸುಮಾರು 45 ಕಡೆ ಸ್ಪ್ರಿಂಕ್ಲರ್ ಅಳವಡಿಕೆಯನ್ನು ಮಾಡಿದ್ದಾರೆ. ಉತ್ತಮವಾದಂಥ ಕೆಲಸ. ನೋಡಿ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಮನುಷ್ಯರ ಹಾಗೆ ನಮಗೇನೋ ಒಂದು ಸೆಕೆ ಆಯಿತು ಅಂದರೆ ಫ್ಯಾನ್ ಹಾಕ್ಕೊಳ್ತೀವಿ. ನಮಗೇನೋ ಜಾಸ್ತಿ ನಮಗೆ ಬಿಸಿಲು ಆಗ್ತಾ ಇದೆ ಅಂತ ಹೇಳಿದ್ರೆ ಮುಖ ತುಳಿತೀವತ್ತು ಸ್ನಾನ 2-3 ಬಾರಿ ಮಾಡ್ತೀವಿ. ಪಾಪ ಪ್ರಾಣಿಗಳೆಲ್ಲಿ ಹೋಗಬೇಕು? ಈ ನಾರ್ಮಲ್ ಆಗಿ ಕಾಡ ಅಂತಂದರೆ ಎಲ್ಲ ಹುಡ್ಕೊಂಡು ಹೋಗ್ತಿದ್ವು, ಆಗ ಝೂ ಅಲ್ವಾ. ಹಾಗಾಗಿ ಈಗ ಕೃತಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸ್ಪ್ರಿಂಕ್ಲರು ನೋಡ್ತಾ ಇದ್ದೀವಿ. ಪ್ರಾಣಿಗಳು ಅಲ್ಲಿ ಬಂದು ಸ್ನಾನ ಗಿನ್ನ ಮಾಡಿಕೊಂಡು ಆರಾಮಲ್ಲಿ ಮೈ ಕೊಡವಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾವೆ. ಇನ್ನು ವಿವಿಧ ಪ್ರಾಣಿಗಳಿಗೆ ಕಲ್ಲಂಗಡಿ, ಐಸ್ ಬ್ಲಾಗು, ಹಣ್ಣು ಹಂಪಲುಗಳನ್ನು ಕೂಡ ವಿತರಿಸ್ತಾ ಇದ್ದಾರೆ. ಯಾಕಂದರೆ ಮೈಸೂರಿನ ಒಂದು ಕಳೆಯನ್ನು ಹೆಚ್ಚಿಸಿರುವಂಥದ್ದು ಮೈಸೂರು ಮೃಗಾಲಯ. ಆದಾಯ ಕೂಡ ಹೌದು, ಪ್ರವಾಸೋದ್ಯಮಕ್ಕೂ ಕೂಡ ದೊಡ್ಡ ಮಟ್ಟದ ಒಂದು ಕೊಡುಗೆ ಇದೆ. ಆ ಪ್ರಾಣಿಗಳನ್ನು ಕಾಪಾಡುವಂಥ ಜವಾಬ್ದಾರಿ ವಾತಾವರಣಕ್ಕೆ ಹೇಗೆ ಹೊಂದಿಕೊಂಡಿದ್ದಾವೆ, ಹಾಗೆ ಆಯಾ ಒಂದು ಅವಧಿಯಲ್ಲಿ ಈಗ ಬೇಸಿಗೆ ಅಂದರೆ ಮತ್ತು ಚಳಿಗಾಲ ಇದ್ದಾಗ ಯಾವ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಹಾಗೆ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಉತ್ತಮವಾದಂಥ ಕೆಲಸ. ಸ್ಪ್ರಿಂಕ್ಲರ್ ಎಲ್ಲ ಕಡೆ ಅಳವಡಿಸಿದ್ದಾರೆ. ಪ್ರಾಣಿ ಪಕ್ಷಿಗಳು ಕೂಡ ತಂಪಿನಿಂದ ಇರಲಿ, ಈ ಬೇಸಿಗೆಯಿಂದ ಅವು ಬಳಲಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲ ಕಡೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಕರಡಿಯಾಗಿರ್ಬೋದು, ಜೊತೆಗೆ ಅಲ್ಲಿ ಚಿರತೆ, ಸಿಂಹ, ಹುಲಿ, ಹೀಗೆ ಎಲ್ಲ ಪ್ರಾಣಿಗಳಿಗೂ ಈ ರೀತಿಯಾದಂಥ ಒಂದು ವ್ಯವಸ್ಥೆ. ಆ ಸ್ಪ್ರಿಂಕ್ಲರ್ ಮೂಲಕ ಅವು ಸ್ನಾನವನ್ನು ಮಾಡಿ ಒಂದು ರೀತಿ ತಂಪಿನ ವಾತಾವರಣದಲ್ಲಿ ಕಂಡು ಬರ್ತಾ ಇದ್ದಾವೆ.
ಈ ವರ್ಷದಂತೆ ಈ ವರ್ಷವೂ ಸಮೇತ ಬೇಸಿಗೆ ಕಾಲ ಶುರುವಾಗಿದೆ. ಈ ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಿಗೆ ಇರೋದ್ರಿಂದ ನಮ್ಮ ಝೂನಲ್ಲಿ ಇರ್ತಕ್ಕಂಥ ಪ್ರಾಣಿಗಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಎಲ್ಲ ಮನೆಗಳಿಗೂ ನಾವು ನೀರಿನ ಜೆಟ್ಗಳು ಹಾಗೂ ನೀರಿನ ಸಿಂಪಡಿಕೆ ಎಲ್ಲ ಸುಮಾರು 45 ಮನೆಗಳಿಗೂ ಸಮೇತ ಈ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೀವಿ. ಇದನ್ನು ನಾವು ಇದರಲ್ಲಿ ನಮಗೆ ಈ ಗ್ರೇಟ್ ಏಪ್ಸ್ ಅಂತ ಬರುತ್ತೆ. ಗ್ರೇಟ್ ಏಪ್ಸ್ ಅಂದರೆ ಗೊರಿಲ್ಲಾ, ಒರಂಗುಟಾಸು ಅನಿಮಲ್ಸು. ಇಂಥ ಅನಿಮಲ್ಸ್ಗೆ ಪ್ರತಿದಿನ 2 ಬಾರಿಯಂತೆ ತಂಪಿನ ತಾಜಾ ಎಳನೀರು ಮತ್ತು ಫ್ಯಾನು, ಏರ್ ಕೂಲರ್ ವ್ಯವಸ್ಥೆ ಇವನ್ನೆಲ್ಲ ಸಮೇತ ಈ ಝೂನಲ್ಲಿ ಈಗಾಗಲೇ ಮಾಡಲಾಗಿರುತ್ತದೆ. ಹಾಗೂ ಈ ಹಣ್ಣಿನಲ್ಲಿ ತಂಪಾದ ಹಣ್ಣುಗಳು, ಕಲ್ಲಂಗಡಿ, ಕರ್ಬೂಜ, ಸೌತೆಕಾಯಿ ಈ ಥರ ತಂಪಾದ ಈ ಹಣ್ಣುಗಳನ್ನು ಸಮೇತ ಎಲ್ಲ ಪ್ರಾಣಿಗಳಿಗೂ, ಅಂದರೆ ಸಸ್ಯಾಹಾರಿ ಪ್ರಾಣಿಗಳಿಗೆ ಇವನ್ನ ಕೊಡ್ತಾ ಇರ್ತೇವೆ. ಉಷ್ಣಾಂಶ.